ಸ್ಟಾರ್ಟ್.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಆಶಾ ವೀರೇಶ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ. ಇವತ್ತು ಮುದೇನೂರು ಗ್ರಾಮ ಪಂಚಾಯಿತಿ ಅಡಿನಲ್ಲಿ ಕೆಲಸ ನರೇಗಾ ಕಾಮಗಾರಿ ಮಾಡುವಂತಹ ಕೆಲಸದ ಸ್ಥಳಕ್ಕೆ ಬಂದಿದ್ದೇವೆ. ಇಲ್ಲಿ ಕೆಲಸದಲ್ಲಿ ಯಾವ ರೀತಿ ಸಿಬ್ಬಂದಿ ವರ್ಗದವರು ಕೆಲಸ ಮಾಡಿಸ್ತಾ ಇದ್ದಾರೆ ಮತ್ತೆ ಇಲ್ಲಿರುವಂತ ಕಾರ್ಮಿಕರಿಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅನ್ನೋದು ಈ ಲೈವ್ ಮುಖಾಂತರ ಮೇಲಾಧಿಕಾರಿಗಳಿಗೆ, EO CEOಗೆ ಗಮನಕ್ಕೆ ತರೋ ಒಂದು ಉದ್ದೇಶದಿಂದ ಇಲ್ಲಿ ಲೈವ್ ಮಾಡ್ತಾ ಇದ್ದೀವಿ. ಇವತ್ತು GPRS ಅನ್ನು ವೀರೇಶ್ ಅಂಡ್ ಮೇಟಿ, ವೀರೇಶ್ ಮೇಟಿ ಮತ್ತೆ ಅವರ ಒಂದು ಕಾರ್ಮಿಕರ ಕುಟುಂಬ ಅಂತ ಹೇಳ್ಬೋದು. ಆ ಟೀಮ್ ಮುಖಾಂತರ ಕೆಲಸ ಮಾಡಿಸೋದಕ್ಕೆ GPRS ಅನ್ನು ಈ ಸ್ಥಳದಲ್ಲಿ ಅಂದ್ರೆ 86 ಜನನ 76 ಜನ, 78 ಜನದ್ದು ಒಂದೇ ಜಾಗದಲ್ಲಿ ಫೋಟೋ ತೆಗೆಯೋ ಅವಕಾಶ ಮಾಡಿಕೊಟ್ಟಿದ್ದಾರೆ.
78 ಜನ.
ಆದ್ರೆ ಈ ಪಂಚಾಯಿತಿ ಅಂದ್ರೆ ಮುದೇನೂರು ಪಂಚಾಯತಿನಲ್ಲಿ BFT ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, PDO ಆಗಿರ್ಬೋದು, ಯಾರೇ ಬಂದು ಸಹ ಒಂದೇ ಒಂದು ಅಳತೆ ಹಾಕೊಡ್ದಿರಾ ಇಂಥ ಜಾಗದಲ್ಲೇನೆ ಇದೆ ಅಂತ ಸ್ಥಳ ಹೇಳದೆ ಅವರು ಅವ್ರ ಇಚ್ಛೆ ಪ್ರಕಾರ ನೀವು ಮಾಡ್ಕೊ ಹೋಗ್ರಿ ಅಂತ ಹೇಳಿ ಕೈ ಬಿಟ್ರು. ತದನಂತರ ನಮ್ಮ ವೀರೇಶ್ ಅಂಡ್ ಮೇಟಿ ಮತ್ತೆ ಕಾರ್ಮಿಕರ ಗುರು ಟೀಮ್ ಏನೇ ಇದೆ, ಅವ್ರಿಗೆ ಇಷ್ಟ ಬಂದಾಗೆ ನೋಡಿ ಇಲ್ಲಿಂದ ಅವ್ರ ಏನ್ ಮಾಡಿದ್ದಾರೆ, ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮಾಡ್ತಾ ಹೋಗ್ತಾ ಇದ್ದಾರೆ. ಕೆಲಸ ಯಾವ ಸ್ಥಳದಲ್ಲಿ ನಡೆದಿದೆ ಅಂದ್ರೆ ಅಲ್ಲಿಂದ ಒಂದು 100 ಮೀಟರ್ ಅಂತರ ಇದೆ. ಅದು ಇವತ್ತು EO ಆದಂತಹ ಪಂಪಾಪತಿ ಅವರು, CEO ಆದಂತಹ ಅವರು ರತ್ನಂ ಪಾಂಡೆ ಅವರು ಇದ್ರ ಬಗ್ಗೆ ಗಂಭೀರವಾಗಿ ಒಂದು ಆಕ್ಷನ್ ತಗೋಬೇಕು ಅನ್ನೋದು ಈ ವಿಡಿಯೋ ಮುಖಾಂತರ ಅವ್ರನ್ನ ಕೇಳ್ಕೊಳ್ತಾ ಇದೀವಿ. ಲೈವ್ ಬಂದಿದೀವಿ, ಇವತ್ತು ತೋರಿಸ್ತಾ ಇದೀವಿ. ಸ್ಥಳ 100 ಮೀಟರ್ ಅಂತರ. ಇಲ್ಲಿಂದ ನಾವೇನ್ ಮಾಡಿದ್ವಿ, ಪ್ರತಿದಿನ ಬರೋದು ಒಂದೊಂದು ಗ್ರೂಪ್ ಕೆಲಸ ಮಾಡ್ತಾ ಇಲ್ಲಿ ಸಾಧ್ಯವಾದಷ್ಟು ಅಂತ ಹೇಳಿಲ್ಲ, ಅಳತೆಗೆ ಮೀರಿ ಕೆಲಸ ಮಾಡಿದ್ದೇವೆ.
ನಿಮ್ಮ ಗುಂಪಲ್ಲಿ ನೀವು ನಿಂತಾರ, ನಿಮ್ಮ ತಗ್ಗಲ್ಲಿ ನಿಮ್ಮ ತಗ್ಗಲ್ಲಿ ನೀವು ನಿಂತಾರ ಹೋಗಿ,
ಅಳತೆ ಮೀರಿ ಕೆಲಸ ಮಾಡ್ತಾ ಹೋಗ್ತಾ ಇದೀವಿ. ಇಷ್ಟೇ ಅಳತೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಇಷ್ಟೇ ಸೌಲಭ್ಯ ಬರುತ್ತೆ ಅಂತ ಬಿಟ್ಟು ಮುದೇನೂರು ಗ್ರಾಮ ಪಂಚಾಯಿತಿ ಅಡಿನಲ್ಲಿ ನರೇಗಾ ಡಿಪಾರ್ಟ್ಮೆಂಟ್ ಬಂದು ಯಾವುದೇ ಕಾರ್ಮಿಕರಿಗೆ ಯಾವುದೇ ರೀತಿ ಮಾಹಿತಿ ಕೊಡದಿರಾ ಅವರಿಗೆ ಮಾಹಿತಿ ಕೊರತೆ ಮಾಡಿ ತದನಂತರ ಅವ್ರು ಕೆಲಸ ಮಾಡಿದ್ರೆ, ನೀವು ಕೆಲಸ ಮಾಡಿದ್ರ 370 ರೂಪಾಯಿ ನಿಮ್ಗೆ ಯಾಕೆ ಹಾಕ್ಬೇಕು, ಟೇಬಲ್ಕೊ ಬರ್ತೀನಿ ಅಂತ ಬರ್ತಾರೆ. ಆದ್ರೆ ಇಲ್ಲಿರುವಂತ ಒಂದು ಸರ್ಕಾರದವರು ಹೇಳ್ಬೇಕು, ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರೋಂತ ಮೇಲಧಿಕಾರಿಗಳು ಹೇಳ್ಬೇಕು. ಯಾಕಂತ ಹೇಳಿದ್ರೆ ಮುದೇನೂರು ಗ್ರಾಮ ಪಂಚಾಯತಿನಲ್ಲಿ ನಮಗ್ ಮಾಹಿತಿ ಸಿಗ್ತಾ ಇಲ್ಲ.
ನಿಮ್ಮ ತಗ್ಗ ನಿಂತಾರ ಹೋಗಿ,
ಬರೀ ಕಾರ್ಮಿಕರೇ ಬಂದು ಕೆಲಸ ಮಾಡ್ಬೇಕಾ ಸ್ಥಳದಲ್ಲಿ,
ಈ ಕಡೆ ಈ ಕಡೆ ಈ ಕಡೆ ದೊಡ್ಡ ತಗ್ಗಲ್ಲಿ ನಿಂತಾರ ನಿಮ್ಮ ತಗ್ನಾಗ.
ಇಲ್ಲ ಪಂಚಾಯತಿ ಸಿಬ್ಬಂದಿಯವ್ರು ಬಂದು ಕೆಲಸ ಮಾಡಿಸ್ಬೇಕಾ ಅನ್ನೋದು ಮೇಲಾಧಿಕಾರಿಗಳು ತಿಳಿಸ್ಬೇಕು. ಈಗ ಈ ರೀತಿ ಅಳತೆ ಪ್ರಕಾರ ಸ್ವಇಚ್ಛೆಯಿಂದ ನಮ್ಮ ಕಾರ್ಮಿಕರು ಕೆಲಸ ಮಾಡಿದ್ರೆ ಇಲ್ಲಿ ಯಾಕೆ ಕೆಲಸ ಮಾಡಿದೀರಾ, ಎಷ್ಟು ಕೆಲಸ ಮಾಡಿದೀರಾ, ಯಾವ ರೀತಿ ಕೆಲಸ ಮಾಡ್ಬೇಕು ಅಂತ ಹೇಳಿದರೆ ಇವತ್ತು ಸಂಪೂರ್ಣ ಸ್ಥಳದ ವೀಕ್ಷಣೆ ಮಾಡಿಸ್ತಾ ಇದೀವಿ.
ಎಲ್ಲ ಉಂಟು.
ದಯವಿಟ್ಟು ಪ್ರತಿಯೊಂದು ಗ್ರೂಪಿನ ಒಂದೊಂದು
ಈ ಕಡೆ ಯಾರು ಇವ್ರು ತೆಗ್ಗ ನಿಂತ್ಕೊಬರ್ರಿ, ನಿಮ್ಮ ತೆಗ್ಗಲ್ಲ ಈ ಕಡೆ ಅರ್ಧ ಬರ್ರಿ.
ನಿಮ್ಮ
ಕೆಳಗಡೆ ದೊಡ್ಡ ನಿಮ್ಮ ತೆಗ್ಗಲ್ಲ ನಿಂತ್ಕೊರಿ ಕೆಳಗಡೆ.
ಬನ್ನಿ.
ಹಾಂ,
ಈ ಕಡೆ 5 ಮಂದಿ, ಆ ಕಡೆ 5 ಮಂದಿ, ನಿಮ್ಮ
ನೀವು ಕೆಲಸ ಮಾಡಿ ತೆಗ್ಗಲ್ಲ ನಿಂತ್ಕೊರಿ. ಆ ಕಡೆ 5 ಮಂದಿ, ಈ ಕಡೆ 5 ಮಂದಿ, ನೀವು ನಿಮ್ಮ ತೆಗ್ಗಲ್ಲಿ.
ನೀವು ಕಟ್ಟೆ ಕಡ್ದಿದ್ದೀರಲ್ಲ, ಆ ಕಟ್ಟೆನಲ್ಲಿ 14 ದಿನ ನೀವೆಲ್ಲೆಲ್ಲಿ ಕೆಲಸ ಮಾಡಿದಿರೋ ಅಲ್ಲಲ್ಲಿ ನಿಂತ್ಕೊಳ್ರಿ. ನಿಮ್ಮ ಕೆಲಸ ಕಾಮಗಾರಿ ಎಲ್ಲೆಲ್ಲಿ ಮಾಡಿದಿರೋ 14 ದಿನದಿಂದ ಅಲ್ಲಲ್ಲಿ ಬಂದು ಅವ್ರವ್ರು ನಿಂತ್ಕೊಳ್ರಿ. ಯಾಕಂತ ಹೇಳಿದ್ರೆ ಇವತ್ತು ಕೊನೆಯ ದಿನ ಆಗಿದೆ. ಕೊನೆಯ ದಿನ ನಮ್ಮ ಮೇಲಾಧಿಕಾರಿಗಳು, ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ನೋಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಸಿಬ್ಬಂದಿಯವರು ಚೇರ್ ಬಿಟ್ಟು ಇಲ್ಲಿ ಬರಕ್ ಆಗ್ತಾ ಇಲ್ಲ. ಅವ್ರಿಗೆ ಸಂಬಳ ಬೇಕೋ ಹೊರತು ಅವರ ಕೆಲಸ ಕಾರ್ಯಗಳನ್ನ ಮಾಡಂತದಿಲ್ಲ. ಅವ್ರನ್ನ ಕೇಳೋದಕ್ಕೆ ಮೇಲಾಧಿಕಾರಿಗಳಿಲ್ಲ. ಆ ಕಾರಣದಿಂದ ನಮ್ಗೆ ಮೇಲಾಧಿಕಾರಿಗಳು ತಿಳಿಸೋಣ ಬನ್ನಿ ಅಂತ ಬಿಟ್ಟು ಮೆಸೇಜ್ ಮಾಡಿದ್ದೇವೆ ನಿನ್ನೆ. ಇವತ್ತು ಕೆಲಸ ಆಗುವಂತ ಸ್ಥಳಕ್ಕೆ ಬರ್ಲೇಬೇಕು, ಇಲ್ಲ ಅಂತ ಹೇಳಿದ್ರೆ ನೀವ್ ಇವತ್ತು ಮಾಡಿರುವಂತ ಒಂದು ಎಡವತ್ತಿಂದ ನಮ್ಮ ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯ ಆಗಿರ್ಬೋದು, ಸಂಬಳ ಆಗಿದ್ದು ಕಡಿತ ಆಗುತ್ತಾ, ನೀವ್ ಇವತ್ತು ಬರ್ಲೇಬೇಕು ಅಂತ ಹೇಳಿ ನಮ್ಮ PDO ಆದಂತ ಕವಿತಾ ಅವ್ರಿಗೂ ಹಾಕಿದೀವಿ. EO ಡಿಪಾರ್ಟ್ಮೆಂಟ್ ಅಲ್ಲಿ ಚಂದ್ರಶೇಖರ್ ಅಂತ ಇದ್ದಾರೆ, ನರೇಗಾ ಡಿಪಾರ್ಟ್ಮೆಂಟ್ ಗೆ ಇನ್ಚಾರ್ಜ್, ಅವ್ರಿಗೂ ಮೆಸೇಜ್ ಹಾಕಿದೀವಿ.
ಶರಣು.
ಅವರು ಯಾವ್ದೇ ರೀತಿ ರಿಪ್ಲೈ ಇಲ್ಲ. ತದನಂತರ ಇವರು ಪಂಚಾಯತಿ ಸಿಬ್ಬಂದಿಯವರಾಗಿರ್ಬೋದು, EO department ಆಗಿರ್ಬೋದು, ADLR ಆಗಿರ್ಬೋದು, ಯಾರೂ ಇದಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಹೇಳಿದ್ರೆ ಬರೀ ಕಾರ್ಮಿಕರೇ ಬಂದು ಕೆಲಸ ಮಾಡಿ ಹೋಗಿ ಯಾವತ್ತೋ ಬಂದು ನನ್ ಟೇಪ್ ಹಿಡ್ಕೊಂಡು ನೀವು ಕೆಲಸ ಮಾಡಿಲ್ಲ, ನಾನು ಬರೀ 350 ರೂಪಾಯಿ ಹಾಕ್ತೀನಿ ಅಂದ್ರೆ ತಗೊಳ್ತೀರಾ? ತಗೊಳ್ತೀರೇನ್ರಕ್ಕ? ನೀವು ಕಷ್ಟಪಟ್ಟಿದ್ರ ಇಲ್ಲ? ನಿಮ್ಗೆ ಇಷ್ಟು ಕಷ್ಟಪಟ್ಟದ್ಮೇಲೂ ನಿಮ್ಗೆ ಸಂಬಳ ಬೇಕಾ ಬೇಡ? ಸೊ ಆ ಕಾರಣದಿಂದ ನಾವು ಯಾವ ಮೇಲಾಧಿಕಾರಿನೂ ಬಂದಿಲ್ಲ, ನರೇಗಾ ಡಿಪಾರ್ಟ್ಮೆಂಟ್ ಅವ್ರು ಬಂದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಲೈವ್ ಮುಖಾಂತರ ತೋರಿಸ್ತಾ ಇದೀವಿ. ಇವತ್ತು ನಾವು ಕೆಲಸ ಮಾಡಿರೋ ಜಾಗ ಇದು. ಆದ್ರೆ 1/5/2025ರಂದು ಹೊಸದಾಗಿ ನಮ್ಮ ಗ್ರಾಮಸ್ಥರದ್ದು NMR ತೆಗಿತಾರೆ. 400ರಿಂದ 800 ಜನ ಏಕ ಬರ್ತಾರೆ, ಸೀದಾ ಇಲ್ಲಿ ಮ್ಯಾಪಿಂಗ್ ಮಾಡಿರ್ತಾರೆ, ಇಲ್ಲಿ ಮ್ಯಾಪಿಂಗ್ ಮಾಡಿರ್ತಾರೆ, ಅಲ್ಲಿ ಮ್ಯಾಪಿಂಗ್ ಮಾಡಿರ್ತಾರೆ. ನಾವು ಕೆಲಸ ಮಾಡೋ ಜಾಗದಲ್ಲಿ ಬಂದು ಮ್ಯಾಪಿಂಗ್ ಮಾಡಿ ಫೋಟೋ ತೆಗೆಸ್ಕೊಂಡು ಅವ್ರ ಸಂಬಳ ಹಾಕೊಂಡ್ರೆ ನಾವೆಲ್ಲ ಹೋಗ್ಬೇಕು ಅಂತ ನಮ್ಮ ಕಾರ್ಮಿಕರು ಕಿರಿಚ್ತಾ ಇದ್ದಾಗ ಬಂದು ಕೇಳೋರಿಲ್ಲ ಅವ್ರ ಗೋಳ್ನ. ಎಲ್ಲಿ ಹೋಗ್ಬೇಕು ನಮ್ಮ ಕಾರ್ಮಿಕರು ಅಂತ ಈಗ ಮೇಲಾಧಿಕಾರಿಗಳು ಹೇಳ್ಬೇಕು. ಇದು ನಾವು ಮಾಡಿರೋ ಕೆಲಸ ಮಾಡಿರೋಂತ ಜಾಗ. ಯಾಕಂದ್ರೆ ಪ್ರತಿದಿನ GPRS photo ಆಗಿದೆ ಇಲ್ಲಕ್ಕ, ಪ್ರತಿದಿನ GPRS video ಆಗಿದೆ ಇಲ್ಲ ನಾವು ಕೆಲಸ ಮಾಡಿದ್ದು. ಇಡೀ ರಾಜ್ಯಾದ್ಯಂತ ನೋಡ್ತಾ ಇದಾರೆ ಲೈವ್ ನ, ರಾಜ್ಯಾದ್ಯಂತ ಜನರೆಲ್ಲಾನು ಗಮನಿಸ್ತಾ ಇದಾರೆ ನಾವು ಕೆಲಸ ಮಾಡ್ತಾ ಇದೀವಿ, ಕೆಲಸ ಮಾಡೇ ಸಂಬಳ ಪಡಿತಾ ಇದೀವಿ ಅಂತೇಳಿ. ಈ ಸಂಬಳನ ಅವರು ಗಿಂಬಳವಾಗಿ ಪಡಿಬೇಕನ್ನೋ ಆಸಕ್ತಿಯಿಂದ ಏನ್ ಮಾಡಿದ್ರು, ಮ್ಯಾಪಿಂಗ್ ನ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಕೂಡ್ಲೂರು ಅಂತ ಅಲ್ಲಿರುವಂತ ವರ್ಕ್ ಆರ್ಡರ್ನ ನಾವು ಕೆಲಸ ಮಾಡೋ ಜಾಗದಲ್ಲಿ ಮ್ಯಾಪಿಂಗ್ ಹಾಕಿ ನಮ್ಮ ಗ್ರಾಮಸ್ಥರನ್ನ ದಿಕ್ಕು ತಪ್ಪಿಸಿ ನಮ್ಮ ಕೂಲಿ ಕಾರ್ಮಿಕರ ಜೊತೆ ಜಗಳವಾಡೋ ಅಂತ ಪರಿಸ್ಥಿತಿನ ತಂದಿಟ್ರು. ಆದ್ರೂ ನಮ್ಮ ಕಾರ್ಮಿಕರು ಸಮಾಧಾನದಿಂದ ಆ ಸ್ಥಳಕ್ಕೆ ಬಂದು ಫೋಟೋ ತಗೊಂಡ್ರು ಕೂಡ ಅವ್ರು ಏನ್ ಮಾಡಿದ್ರು, ತಗೊಂಡೋಗ್ರಪ್ಪ, ನಾವು ಕಷ್ಟಪಟ್ಟಿದ್ದು, ನೀವ್ ಫೋಟೋ ತಗೊಳ್ಳೋದು, ಅವ್ರ ಸಂಬಳ ಎತ್ಕೊಳ್ಳೋದು, ಇದೇ ತಾನೇ ವರ್ಷಾನ್ಗಟ್ಲೆಯಿಂದ ನಡೀತಾ ಇರೋದು ಅಂತ ಹೇಳಿದ್ರು. ಆದ್ರೆ ಈ ಅನ್ಯಾಯಕ್ಕೆ ಒಂದು ಕೊನೆ ಬೇಕಾ ಬೇಡ ನಮ್ಗೆ? ಈ ಅನ್ಯಾಯ ಕೊನೆಗೊಳ್ಬೇಕಂತ ಹೇಳಿದ್ರೆ ಅಧಿಕಾರಿಗಳು ಬರ್ಬೇಕಾ ಬೇಡ? ಇವತ್ತು ಅಧಿಕಾರಿಗಳನ್ನ ನಾವು ಕಾರ್ಮಿಕರೆಲ್ಲಾರು ಬನ್ನಿ ಅಂತ ಕರೀರಿ, ಸ್ಥಳಕ್ಕೆ ಅಧಿಕಾರಿಗಳು ಬರ್ಬೇಕು, ಬರ್ಬೇಕಾ ಬೇಡ? ಮುದೇನೂರ ಗ್ರಾಮ ಪಂಚಾಯಿತಿಯ PDO ಸ್ಥಳಕ್ಕೆ ಬರ್ಬೇಕು, ಮುದೇನೂರ ಗ್ರಾಮ ಪಂಚಾಯಿತಿಯ PDO ಸ್ಥಳಕ್ಕೆ ಬರ್ಬೇಕು. ಬಂದಿಲ್ಲ ಅಂತ ಹೇಳಿದ್ರೆ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗಿ ನಾವು ಪಂಚಾಯತಿಗೆ ಮುತ್ತಿಗೆ ಹಾಕ್ತಿವಿ. ಅಲ್ಲಿ ಕುತ್ಕೊಂಡು ಪಂಚಾಯತಿ ಸಿಬ್ಬಂದಿನ ಕೇಳ್ತೀವಿ, ಮ್ಯಾಪಿಂಗ್ ಯಾಕೆ ನಾವ್ ಮಾಡಿರೋ ಕೆಲಸದಲ್ಲಿ, ಈಗಾಗ್ಲೇ ಆಗಿರುವಂತ ಕೆಲಸದಲ್ಲಿ ಮ್ಯಾಪಿಂಗ್ ಮಾಡಿ ಫೋಟೋ ತೆಗಿತೀರಾ? ನಾಳೆ ಬೆಳಗ್ಗೆ ಇಂಜಿನಿಯರ್, ನೀವೆಲ್ಲರೂ ಕೇಳಿಸ್ಕೊಂಡ್ರೆ ಇಲ್ಲ, ಇಂಜಿನಿಯರ್ ಆದಂತ ಶರಣು ಅವರು ಕಾಲ್ ಮಾಡಿ, ಸಾರ್ ಯಾಕೆ ಸಾರ್ 350 ರೂಪಾಯಿ ಹಾಕಿದೀರಾ, ನಮ್ಮ ಕಾರ್ಮಿಕರೆಲ್ಲರೂ ತುಂಬಾ ಕಷ್ಟಪಟ್ಟು, ಅದೊಂದು ರೆಡ್ ಅಲರ್ಟ್ ಆಗಿತ್ತು, ಮಳೆ ಅಂದಿರಾ ಚಳಿ ಅಂದಿರಾ, ಯಾವುದೇ ರೀತಿ ಭಯ ಭೀತರಾಗ್ತೀರಾ, ಆ ಹಳ್ಳದಲ್ಲಿ ಇಳಿದು ಬಂದು ಇಷ್ಟೆಲ್ಲ ಕಷ್ಟಪಟ್ರೆ 350 ಯಾಕೆ ಹಾಕಿದಂದ್ರೆ ಮಳೆ ಇತ್ತಲ್ಲ ಆ ಕಾರಣದಿಂದ ನೀವು ಕೆಲಸ ಸರಿಯಾಗಿ ಮಾಡಿರಲ್ಲ, ಅಳತೆ ಕಡಿಮೆ ಬಂದಿರುತ್ತಂತೆ ಬಿಟ್ಟು 350 ರೂಪಾಯಿ ಹಾಕ್ತಂದ್ರೆ ಯಾರಾದ್ರೂ ಬಂದು ಅಳತೆ ತಗೊಂಡ್ರ? ಯಾವ ವ್ಯಕ್ತಿ ಆದ್ರೂ ಪಂಚಾಯತಿ ಸಿಬ್ಬಂದಿ ಬಂದಿದ್ರ ಇವತ್ತು ಹಳ್ಳಕ್ಕೆ? 14 ದಿನ ಅಲ್ಲ, ನಾವ್ 28 ದಿನ ಹೊಸ ಹಳ್ಳ ಮಾಡಿದ್ವಿ, ಬಂದಿದ್ರಾ? ಮತ್ತೆ ಇದಕ್ಕೆ ಉತ್ತರ ಕೊಡಂತವ್ರು ಯಾರು? ಈ ಅನ್ಯಾಯ ಮಾಡ್ತಾ ಇರೋಂತವ್ರು ಯಾರು? ಪಂಚಾಯತಿ ಸಿಬ್ಬಂದಿ ಅವರು ಈ ತರ ಮಾಡ್ತಾ ಇದ್ರು, ಅವ್ರನ್ನ ಪ್ರಶ್ನೆ ಮಾಡದೆ ಅವರ ಅಧಿಕಾರದಲ್ಲಿ ರಾಜಾರೋಷವಾಗಿ ಮೆರಿತಾ ಇದ್ರು. ಅದಕ್ಕೆ ಕಾರಣರಾದಂತ EO department ಅವರು ಆ EO department ಅನ್ನು ಕೇಳಿಲ್ಲ ಅಂತೇಳಿ CO department ಅವರು ಅಧಿಕಾರದ ಮೇಲೆ ಅಧಿಕಾರ ಚಲಾಯಿಸ್ತಾ ಇದ್ರೆ ಕಾರ್ಮಿಕರೆಲ್ಲ ಏನಾಗ್ಬೇಕೀಗ? ಅವ್ರ ಅನ್ಯಾಯಕ್ಕೆ ಬಗ್ಬೇಕಾ? ಅನ್ಯಾಯ ಮಾಡಿದ್ರೆ ಮಾಡಿಸ್ಕೊಳ್ತೀರಾ?
ಕೂಲಿ ಕಾರ್ಮಿಕರ ಕೆಲಸ ಬೇಡ, 100 ದಿನ ಮಾನವ ದಿನಗಳು
ವಯಸ್ಸಾದವ್ರು ಒಂದ್ ಕಡೆ ಬರ್ರಿ,
ಕೆಲಸ ಮಾಡಕ್ ನೀವು ರೆಡಿ ಇದ್ದೀರಾ? ಆದ್ರೆ ಪಂಚಾಯತಿ ಸಿಬ್ಬಂದಿ ವರ್ಗದವರು ಕೆಲಸ ಮಾಡ್ಸಕ್ ರೆಡಿ ಇಲ್ಲ. ಈಗ ಪಂಚಾಯತಿ ಸಿಬ್ಬಂದಿ ವರ್ಗದವರು ರೆಡಿ ಮಾಡ್ಸಕ್ಕಿಲ್ಲ ಅಂದ್ರೆ ಅಂತವ್ರು ನಮ್ಮ ಪಂಚಾಯತಿಗೆ ಬೇಕಾ? ಅವರು ಇವತ್ತು ಪಂಚಾಯತಿ ಬಿಟ್ಟು ಹೋಗ್ಬೇಕು. ಇವಾಗ ಪಂಚಾಯತಿ ಬಿಟ್ಟು ಹೋಗೋ ತನಕ ನೀವೇನ್ ಮಾಡ್ತೀರಾ
ವಯಸ್ಸಾದವ್ರು ಎಲ್ಲಾರು ಒಂದ್ ಕಡೆ ಬರ್ರಿ. ವಯಸ್ಸಾದವ್ರು ಅಷ್ಟು ಬರ್ರಿ ಈ ಕಡೆ.
ನೋಡ್ರಿ, ರಾಜ್ಯದ ಜನರು ಇವತ್ತು ತಿಳ್ಕೋಬೇಕು.
ಸಂಗಮ್ಮ, ನಿಂಬವ್ವ, ಸಿದ್ದಮ್ಮ,
ಪಾಪ ಇಲ್ಲಿ ವಯಸ್ಸಾದವ್ರು ಇದ್ದಾರೆ, ಅಂಗವಿಕಲರು ಇದ್ದಾರೆ, ಮಕ್ಕಳು ಇದ್ದಾರೆ.
ಸಿದ್ದಮ್ಮ, ಅಣ್ಣಮ್ಮ ಎಲ್ಲ ವಯಸ್ಸಾದವ್ರು ಒಂದ್ ಕಡೆ ನಿಂತ ಬರ್ರಿ ಇಲ್ಲಿ.
ಶಿಶು ಅಭಿವೃದ್ಧಿ ಕೇಂದ್ರ ಬಂದ್ರೆ
ಮತ್ತೆ ವಯಸ್ಸಾದವ್ರ ಈ ಕಡೆ ಬರ್ರಿ ಒಂದ್ ಕಡೆ. ನೀವು ನಿಮ್ ವಯಸ್ಸೈತೆ, ಇನ್ನ ಮಗನ ಮದುವೆ ಮಾಡೋಕ್ ನೀನು.
ತಗೊಂಡು ತಗೊಂಡು
ಈ ಕಡೆ ಬಾ, ಒಂದ್ ಕಡೆ ಈ ಕಡೆ ಬಾ. ಅತ್ತಾಗ ಬರಲ್ಲ ನೀನ್ ಇಲ್ಲಾರು. ಹಂಗಾರೆ ಈ ಕಡೆ ಬಂದ್ಬಿಡ್ರಿ ನೀವು, ಈ ಕಡೆ ಬಂದ್ಬಿಡ್ರಿ ನೀವು ವಯಸ್ಸಾದವ್ರು.
ಬಾಮ್ಮ ಈ ಕಡೆ ಹಿಡ್ಕೊಳ್ತೀನಿ ಬನ್ನಿ.
ವಯಸ್ಸಾದವ್ರು ಅಷ್ಟೇ ಬರ್ರಿ, ಉಳ್ಕೆದಾರ ಈ ಕಡೆ ಬರ್ರಿ, ವಯಸ್ಸಾದವ್ರು ಅಷ್ಟೇ ಬರ್ರಿ. ಬಾ ಶಂಕರಮ್ಮ ಅವರು,
ಒಂದ್ರಲ್ಲಿ ಮಕ್ಕಳು ಒಂದ್ರಲ್ಲಿ
ವಯಸ್ಸಾದವ್ರು ನೀವು ಈ ಕಡೆ. ದೀಪ, ಏ ಬೇಡ, ನೀವು ಈ ಕಡೆ ಬರ್ರಿ, ಮ್ಯಾಕತ್ರ ನೀವು. ನೀವೆಲ್ಲ ಈ ಕಡೆ ವಯಸ್ಸಾದವ್ರು ಅಷ್ಟೇ ನಿಂತಾರ ಈ ಕಡೆ. ಮನೆ ಬೆಂಚ್ ಮೆಟ್ಟಿ ಬಣ್ಣಟ್ಟಿಗೆ ಯಾರು ಬಂದಿದ್ರೆ? ಬೆಂಚ್ ಮೆಟ್ಟಿ ಬಣ್ಣಟ್ಟಿಗೆ ಯಾರ್ಯಾರು ಬಂದಿದ್ರು ವಯಸ್ಸಾದವ್ರು ಎಲ್ಲ ನಿಂತಾರ. ನಿಂಬ ಎಲ್ಲ ನಿಂಬ ಅವ್ರು ಎಲ್ಲದಾರ? ಇಲ್ಲದ ಸಿದ್ದಮ್ಮ. ಹಾ ಬರ್ರಿ, ವಯಸ್ಸಾದವ್ರು ಬರ್ರಿ ಇಲ್ಲ. ಮುತ್ತೆ ಬಾ, ಮುತ್ತೆ ಬಾ,
ವಯಸ್ಸಾಗ
ಬರ್ರಿ ಈ ಕಡೆ ಬರ್ರಿ, ವಯಸ್ಸಾದವ್ರು ಬರ್ರಿ ಈ ಕಡೆ ಎಲ್ಲಾರು.
ಈ ಕಲಮನ ಬಗ್ಗೆ ಕರ್ರಿ.
ಬೇ ಬಾರ್ ಬೇ, ಜಂಪ್ ಮಾಡ.
ನಡೆಯಕ್ಕಾಗಲ್ಲ ಬಂದೀವಿ ಅಂತ.
ಹಾ ಎಲ್ಲಿ ತಗ ಖುಷಿ ಮನೆ ಇಲ್ಲಲ್ಲ. ಹಾ ಮಕ್ಳೆಲ್ಲ ಹೇಳ್ದವ ಅಲ್ಲದ ಒಂದೆರಡು ಮೂರ್ ನಾಲ್ಕು ಅದಾವ, ಇಲ್ಲೊಂದ್ ಐತೆ, ಐದು ಐತೆ. ಈ ಕಡೆ ಕರ್ಸ ಎಲ್ಲ ನೀವು ಬರ್ರಿ ಹಿಡ್ಕಲ್ಲ.
ಅಂಗವಿಕಲರು ಒಂದ್ ಕಡೆ ನಿಂತಿದ್ದೀರಾ? ತುಂಬಾ ಕಾಲು ಅಂಗವಿಕಲರಾಗಿರೋ ನಿಮ್ಮಂತವ್ರ ಒಂದ್ ಕಡೆ ನಿಂತ್ಕೊಳ್ರಿ. ತುಂಬಾ ವಯಸ್ಸರ ಇವ್ರು ಅಂಗವಿಕಲರ ತರ ಇದೆ. ಅಮ್ಮ ಮಾದೇವಕ್ಕ ನೀವು ಆ ಕಡೆ ಹೋಗ್ರಿ. ಕಾಲು ಇದು ಇದಿದ್ದಾಗ ಅಂಗವಿಕಲ.
ಅವ್ರಿಗೆ ಯಾರೋ ನಡ್ಕೊಂತ ಬಂದ್ರು, ಅವ್ರ ಕಷ್ಟ ಕಷ್ಟಪಟ್ಟಿಲ್ಲ 14.
ಮಾತಾಡ ಇವತ್ತು ಭೇಟಿಯವ್ರು ಮಾತಾಡ್ರಿ. ಹಾ.
ಲಾಸ್ಟ್ ಹೋದ ವರ್ಷ 2024-25 ಸಾಲಿನಲ್ಲಿ 100 ಆಳು ಮುಗಿಸಬೇಕಂತ ಹೋಗಿ ಪಂಚಾಯತಿ ನಾವು ಕೇಳಿದರೆ ಮುದೇನೂರಲ್ಲಿ ಯಾವುದೇ ವರ್ಕ್ ಕೋಡ್ ಇಲ್ಲ ಅಂತ ಕೆ ಬೆಂಚ್ ಮೆಟ್ ಇಲ್ಲಿದ್ದ ಸುಮಾರು 2 ಕಿಲೋಮೀಟರ್ ಆಗುತ್ತೆ. ಕೆ ಬೆಂಚ್ ಮೆಟ್ಟಿಗೆ ನಮ್ಮ ಉದ್ಯೋಗ ಖಾತ್ರವನ್ನು ಹಾಕಿಕೊಟ್ರು. ನಮ್ಮ ಈ ವಯಸ್ಸಾದ ಎಲ್ಲರೂ ಕಂಟಿನ್ಯೂ 14 ದಿವಸ ಹೋಗಿ ಕೂಲಿ ಮಾಡಿದ್ರೆ ಅದನ್ನು 7 ದಿವಸ ಜೀರೋ ಮಾಡಿದ್ರು. ಕೇಳಿದ್ರೆ ಜೈ ಇಲ್ದ 6 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಒಂದು ಜೈ ಚೇಂಜ್ ಆದ್ರೆ ಕೂಲಿ ಕಾರ್ಮಿಕರ ಏನು ಗತಿ ಅಂತ ಯೋಗ್ಯತೆ ಇದ್ದ ಜೈಗಳು ಅವ್ರು ಏನು ಆ ಟೈಮಲ್ಲಿ ಕಾಮಗಾರಿಕೆ ನಡೆದಿರ್ತ ಅದನ್ನ ಪೂರ್ಣಗೊಳಿಸಿ ಹೋಗ್ಬೇಕಾಯ್ತು. ಆ ಜೈಗಳು ಮಾಡೋ ಅವ್ಯವಹಾರ ಸಲಗ ನಮ್ಮ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಹೋಗ್ತದೆ. ಈಗ ಮಾಡಿದ ಪಂಚಾಯತಿ ಸಿಬ್ಬಂದಿಗಳು ಎಡವಟ್ಟು ಏನೆಂದರೆ, ಲಾಸ್ಟ್ ಟೈಮು ಕೆ ಬೆಂಚ್ ಮಟ್ಟಿಗೆ ಮತ್ತು ಬನ್ನಟ್ಟಿ ಗ್ರಾಮಕ್ಕೆ ಹೋಗಿ ನಾವು ಕೆಲಸ ಮಾಡಿದ್ರಿ. ಈಗ ಕೂಡ್ಲೂರು ವರ್ಕ್ ಕೋಡನ್ನು ಮುದೇನೂರು ಹಳ್ಳಕ್ಕೆ ಹಾಕಿ ಕೆಲಸ ಮಾಡ್ತಾ ಅವಾಗ ನಾವು ಮುದ್ದಾಮಾಗಿ ಅವ್ರು ಕೇಳಿದ್ರೆ ಇಲ್ಲದ್ರೆ ದೂರ ಆಯ್ತಾ ನಮ್ಗೆಲ್ಲ ಏಜ್ ಪರ್ಸನ್ ಇದ್ದಾರೆ.
ಕೆಲಸ ಮಾಡಿಸ್ಲಿ, ಅದು ಯಾವ ಜಾಗದಲ್ಲಿ ನಾವು ಆಲ್ರೆಡಿ ಕೆಲಸ ಮಾಡಿರೋ ಜಾಗದಲ್ಲಿ.
ನಮ್ಮ ಜನ ಏಜ್ ಪರ್ಸನ್ ಇದ್ರ ಅಲ್ಲಿವರೆಗೂ ನಡೆದಕ್ಕಿಲ್ಲ. ಬೆಂಚ್ ಮೆಟ್ಟಿವರೆಗೂ ಯಾವುದೇ ವೆಹಿಕಲ್ ವ್ಯವಸ್ಥೆ ಇಲ್ಲ ಅಂದ್ರು ಇಲ್ಲ ಅಲ್ಲೇ ಇರೋದು ವರ್ಕ್ ಕೊಡು ಬೇಕಾದ್ರೆ ಮಾಡಿ ಇಲ್ಲಾಂದ್ರೆ ಬಿಡ್ರಿ ಅಂತ ಹೇಳಿದ ಸಿಬ್ಬಂದಿಗಳು. ಈಗ ನಾವು ಇಲ್ಲೇ ನಡೆದ ಸ್ಥಳದಲ್ಲಿ ನಮಗೆ ಒಂದು 100 ಮೀಟರ್ ದೂರ ಕೊಟ್ಟಿದ್ದು ಮ್ಯಾಪಿಂಗು. ಈಗ ಮಾಡೋ ಕಾಮಗಾರಿಕೆಯನ್ನು ಇಲ್ಲೇ ನಾವು ಮಾಡೋ ಸ್ಥಳದಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಮಾಡಿರೋ ಪಂಚಾಯತಿ ಸಿಬ್ಬಂದಿಗಳು ಇದಕ್ಕೆ ಕಾರಣವಾದವರು ಇದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಈ ಅನ್ಯಾಯ ಮುಂದೆ ಎಂದೂ ನಡೆಯಬಾರದು, ನಡೆಯಲು ಬಿಡುವುದಿಲ್ಲ.
ಯಾವ ಕಾರ್ಮಿಕರಿಗೂ ಆಗಬಾರ್ದು.
ನಿಮ್ಮಂತ ಹಳೆ ಪಂಚಾಯತಿ ಅಧಿಕಾರಿಗಳು ನಿಮ್ಮಿಂದ ಜನರಿಂದ ನಮ್ಮನ್ನು ಮನಸ್ತಾಪನ ಉಂಟು ಮಾಡ್ತಾರವ್ರು ನೀವು. ನಿಮ್ಮ
ಜನರ ದಿಕ್ಕು ತಪ್ಪಿಸಿದಾರೆ ಅವರು.
ಜನ ನೀವು ಅವತ್ತು ನಮ್ಗೆ ಸಿಗ್ಲಾರ್ದ ವರ್ಕ್ ಕೋಡು ಇವತ್ತು ಹೆಂಗ ಯಾವ್ದೋ ವರ್ಕ್ ಕೋಡ್ ಇಲ್ಲ ನಿಮ್ಗೆ. ಅಷ್ಟು ಜನ ನಿಮ್ಮ ತಾಯಂದಿರು ಹೋಗೋ ಮುಂದೆ ನಿಮ್ಗೆ ಯಾವ್ದೋ ಅನ್ಸ್ಲಿಲ್ಲ. ಏಜ್ ಪರ್ಸನ್ ಬ್ಯಾಚ್ ಮೆಟ್ಟಿ ಬಣ್ಣಟ್ಟಿ ಅಡ್ಡಾಡ್ತಾರ ಅನ್ನೋದು ಏನು ಅನ್ಸಲ್ಲ.
ಈಗ ದಸ್ತಗಿರಿ PDO ಅವರಿದ್ದಾಗ್ಲಿಂದ ನಾವು ಪಟ್ಟಿದ್ದ ಕಷ್ಟನ ಹೇಳ್ತಾ ಹೋಗ್ರಿ. ದಸ್ತಗಿರಿ PDO ಅವರಿದ್ದಾಗ ಯಾವ ರೀತಿ ನೀವು NMRಗೋಸ್ಕರ ಎಷ್ಟು ದಿನ ಓಡಾಡ್ತಾ ಇದ್ರಿ, ಎಷ್ಟೆಷ್ಟು ದಿನ ತೆಗಿತಾ ಇದ್ರಿ, ಆ ದಿನಗಳನ್ನ ನ್ಯೂಟ್ರಲ್ ಮಾಡ್ತಾ ಇದ್ದಿದ್ದು, ಮತ್ತೆ ಕೆಲಸ ಮಾಡೋ ಜಾಗ ತೋರಿಸ್ಲಾರ್ದೆ ದಿಕ್ಕು ತಪ್ಪಿಸ್ತಾ ಇದ್ದು, ಪ್ರತಿಯೊಂದು ಹೇಳ್ರಿ. ಇವತ್ತು ಮೇಲಧಿಕಾರಿಗೆ ಇದು ಹೋಗ್ಬೇಕು.
ಈಗ ನಮ್ಮ ಕೂಲಿ ಕಾರ್ಮಿಕರು ಬೆಂಚ್ ಮಟ್ಟಿ ಬಣ್ಣಟ್ಟಿ ಹೋಗಿ ಕೂಲಿ ಕೆಲಸ ಮಾಡೋ ಅದು ತಾಯಂದಿರು ಹೋಗಿ ಕೆಲಸ ಮಾಡೋ ಮುಂದೆ ಈ ಪಂಚಾಯತಿ ಸಿಬ್ಬಂದಿಗಳಿಗೆ ಯಾವುದೇ ರೀತಿ ಇರೋ ನೋವು ಅರ್ಥ ಆಗ್ಲಿಲ್ಲ.
ಈಗ ನಾವು ಕಷ್ಟಪಟ್ಟು ಮಳೆನೆಲ್ಲ ಚಳಿಲ್ಲ ಇಲ್ಲಿ ಕೆಲಸ ಮಾಡಿದ್ರೆ ಯಾವ್ದೋ ಬಂದು ಮ್ಯಾಪಿಂಗ್ ತಗೊಂಡೋಗಿ ಜನರಿಗೆ ನಮ್ಮನ್ನ ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಾ? ಪಂಚಾಯತಿ ಸಿಬ್ಬಂದಿಗಳು ನೇರವಾಗಿ ಕೇಳ್ತಾ ಇದೀನಿ, ನೀವು ನ್ಯಾಯಯುತವಾಗಿ ಕೆಲಸ ಮಾಡಿ. ನಮ್ಮ ಕೂಲಿ ಕಾರ್ಮಿಕರು ಯಾವುದೇ ರೀತಿ ಅನ್ಯಾಯ ಆದ್ರೂ ನಾವು ನಿಮ್ಗೆ ಬಿಡೋದಿಲ್ಲ.
ಕ್ಷಮೆನೇ ಇಲ್ಲ.
ಇದೇ ಮ್ಯಾಪಿಂಗ್ ಒಂದು 50 ಮೀಟರ್ ದೂರ ಹಾಕ್ಬೋದಾಗಿತ್ತಲ್ಲ ನೀವು. ಏನ್ ಇಷ್ಟೊಂದು ವಿಶಾಲವಾಗಿ ಜಾಗ ಇದೆ, ಯಾಕೆ ನಾವು ಮಾಡಿದ ಸ್ಥಳದಲ್ಲೇ ನೀವು ಮ್ಯಾಪಿಂಗ್ ಮಾಡ್ಕೊಂಡು ಹೋಗಿದ್ದೀರಾ? ಜನರಿಗೆ ನಮ್ಮನ್ನು ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಾ? ಈ ನಿಮ್ಮ ಕಳ್ಳಾಟವನ್ನು ಇಲ್ಲಿಗೆ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೆ ಇದೇ ರೀತಿ ಮುಂದೆ ನಮ್ಗೆ ಅನ್ಯಾಯ ಮಾಡಿದರೆ ಖಂಡಿತವಾಗಿ ನಾವು ಬಿಡೋದಿಲ್ಲ. ಯಾರಿಗೆ ಸಿಮ್ಮತಿ ಪದ ನಾನು ಇದಕ್ಕೆ ಸಂಬಂಧಪಟ್ಟ PDO Kavita Patil ಅವರಿಗೆ ಸುಮಾರು ಸಲ ಕಾಲ್ ಮಾಡಿದ್ರು, ಯಾವುದೇ ಫೋನ್ ರಿಸೀವ್ ಮಾಡ್ತಲ್ಲ. ಆ ಅಮ್ಮ ಪಂಚಾಯತ್ಗೆ ನನಗೆ ಸಂಬಂಧ ಇಲ್ಲ ದಿವಸ ವರ್ತಿಸ್ತಾಳ. ಮತ್ತು ಇದಕ್ಕೆ ಸಂಬಂಧಪಟ್ಟ ಚಂದ್ರಶೇಖರ್ ಅವ್ರಿಗೆ ಫೋನ್ ಮಾಡಿದ್ರು, ಅದಕ್ಕೂ ಯಾವುದೇ ರೆಸ್ಪಾನ್ಸ್ ಮಾಡ. ಒಬ್ಬ ಸಾಮಾನ್ಯ ಗ್ರಾಮಾಭಿವೃದ್ಧಿ ಅಧಿಕಾರಿಗಳು ಗ್ರಾಮಾಭಿವೃದ್ಧಿ ಮಾಡಲು ಬಂದವರು ಜನರ ಸಮಸ್ಯೆಯನ್ನು ಆಲನೆ ಮಾಡಬೇಕು. ಅದನ್ನ ಬಿಟ್ಟು ಯಾರ್ದು ಗ್ರಾಮ ಪಂಚಾಯತ್ ಜನಸಾಮಾನ್ಯರ ಫೋನ್ ರಿಸೀವ್ ಮಾಡಲ್ಲ, ಕೈಯಕ್ಕೆ ಸಿಗಲ್ಲ. ಕೇಳಿದ್ರ ಪಂಚಾಯತ್ ಕೇಳಿದ್ರ ಮೀಟಿಂಗ್ ಏನ್ರಯ್ಯ ಮೀಟಿಂಗ್ ನಿಮ್ದು ಯಾವಾಗ್ಲೇ ವರ್ಷಾಂಗಟ್ಲೆ
ಜನಸಾಮಾನ್ಯರ ಗೋಳ್ ಕೇಳಕ್ ಆಗ್ದಿಲ್ಲ ಅಷ್ಟು ಮೀಟಿಂಗು.
ನೀವು ಮೀಟಿಂಗ್ ಹೋಗಿದ್ರ ಹೇಳೋಗ್ರಿ ಪಂಚಾಯತ್ ಅವ್ರಿಗೆ, ಇಂತಲ್ಲಿ ಮೀಟಿಂಗ್ ಹೋಗಿದ್ರಿ, ಇಂತಲ್ಲಿ ಮೀಟಿಂಗ್ ಐತೆ ಅಂತ ಹೇಳೋಗ್ರಿ. ದಿವ್ಸ ಕೆಲಸ ಮುಗಿಸ್ಬಿಟ್ಟು ಇಷ್ಟೊಂದು ಜನ ಅಲ್ದಾಡ್ತಿರ್ತಾರೆ ತಮ್ಮ ಕೆಲ್ಸಕ್ಕಾಗಿ. ಈ ಮುಖಾಂತರ ಇಡೀ ಕರ್ನಾಟಕ ನಿಮ್ಮ ಹಣೆ ಬರ ನೋಡ್ತಾ ಇದೆ. ಈ ಮುಖಾಂತರ ಪ್ರತಿಯೊಬ್ಬರ ಕಾರ್ಮಿಕ, ಪ್ರತಿಯೊಬ್ಬರ ನೂರಾಳು ಎಲ್ಲರಿಗೂ ಕೊಡ್ಲೇಬೇಕು ನೀವು. ಜನಸಾಮಾನ್ಯರಿಗೂ ಎಲ್ಲರಿಗೂ ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೊಡ್ಲೇಬೇಕು ನೀವು. ಅವಾಗ ನಾವು ಕೆಲಸ ಕೊಟ್ಟು ಹೋಗಿ NMR ಕೊಟ್ಕನ ನೀವು ಪ್ರಶ್ನೆ ಮಾಡ್ತಾರೆ ನನಗೆ, ಏನಂದ್ರ ಕೊಟ್ರ 14 ದಿವಸ ಆತನಪ್ಪ ಅಂತ. ಅಂತ ಯೋಗ್ಯವಾಗಿ ನೀವು ಕೆಲಸ ಮಾಡೋರಿದ್ರ ಭಾನುವಾರ ಅನ್ನೋದ, ನೈಟ್ ಆಗ್ಲೇ ರಾತ್ರಿ ಅನ್ನೋದ, ಒಂದೇ ದಿವಸಕ್ಕೆ NMR ತೈತ್ರ ಅವ ನಿಮ್ ನಾಚಿ ಬರಲ್ಲ. ನೀವು ತಿನ್ನೋದು ನಮ್ಮ ತೆರಿಗೆ ದುಡ್ಡು, ಅದನ್ನ ಅರ್ಥ ಮಾಡ್ಕ ಜನ ಸಾಮಾನ್ಯರಿಗೆ ಸೇವೆ ಮಾಡ್ಬೇಕಾದ್ರೆ ನೀವು ನಮ್ಮ ಕಾರ್ಮಿಕರಿಗೆ ಅನ್ಯಾಯ ಮಾಡೋ ನಾವು ಎಂದು ಬಿಡೋದಿಲ್ಲ. ದಯಮಾಡಿ ಸಿಬ್ಬಂದಿಗಳು ಏನಿದೆ ಕೆಲವೊಂದು ಮಾಹಿತಿಗಳು ಇದಾವ್ರ ಹೇಳ್ರಿ, ಉದ್ಯೋಗ ಖಾತೆಗಳು ಏನು ಮಾಹಿತಿ ಇದಾವ ಬರ್ತೀರಿ. ಜೈ ಬಂದವಾಗ ಆ PDOನ ಬಂದ್ರು ಈ ತರ ನಿಮಗೆ ಇದು ಯಾವ್ದದ ಈ ತರ ಚಟುವಟಿಕೆ ಏನಂತಾರ, ಸೆಮಿ ವರ್ಕ್ ಅಲ್ಲ, ಅವು ಇದಕ್ಕೆ ಅವು ಇವು
ಸೆಮಿ ವರ್ಕ್ಸ್ ಅದನ್ನ ಕ್ರಿಯಾ ಯೋಜನೆದಲ್ಲಿ
ಬರ್ತಾರೆ. ನಮ್ಮ ಹತ್ರ ಜನರ ಹತ್ರ ಎಲ್ಲ ಆಶ್ವಾಸನೆ ಕೊಡ್ತಾರೆ, ಈ ತರ ಕ್ರಿಯೋಜನೆ ಇದಾವ, ದನ ಇದೆ, ಬದು ನಿರ್ಮಾಣ ಮಾಡ್ರಿ, ಅದು ಮಾಡ್ರಿ ಅಂತ ಎಲ್ಲಾ ಹೇಳ್ತಾ ಇದಾರೆ. ಬಟ್ ಅಲ್ಲಿ ಪಂಚಾಯತ್ಗೆ ಹೋದ್ರೆ ಕೇರ್ಲೆಸ್, ಇವಾಗ ಬಂದಿಲ್ಲ, ಜೈ ಇಲ್ಲ, PDO ಇಲ್ಲ, ಮುದೇಗೌಡ ಇಲ್ಲ.
ಯಾವುದು ಸಿಗಲ್ಲ.
ಇವಾಗ ಮರ ನೀವು ಎಲ್ಲಿ ಹೋಗ್ತಾರಲ್ಲ ಪಂಚಾಯತ್ ನಿಮ್ಮ ರಿಜಿಸ್ಟ್ರೇಷನ್ ಬರ್ದಾರ ಹೋಗಿ, ಇಲ್ಲ ನೋಟಿಸ್ ಬೋರ್ಡಲ್ಲಿ ಹಾಕಿ.
ಆ ಕುಷ್ಕರ್ ಫೋನ್ ಮಾಡಿದ್ರ ಅಯ್ಯೋ ಯಾವಾಗ್ಲೂ ಮೀಟಿಂಗ್ ಅಲ್ಲಿ ಇರ್ತಾನ ವಯ್ಯ, ಎಷ್ಟು ಸಲ ಫೋನ್ ಮಾಡಿದೀನಿ. ಪಂಪಾಪತಿ ಅಯ್ಯೋ ಅವರು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಎಷ್ಟು ಸಲ ಫೋನ್ ಮಾಡಿದೀನಿ. ಒಂದು ದಿವಸ ಸಮಸ್ಯೆ ಆಲೋಚನೆ ಮಾಡಿದಾರೆ ನೀವು. ಬರೀ ಚೇರ್ ಬಿಟ್ಟು ಬಂದು ಹೊರಗಡೆ ಜನರು ಏನ್ ಕಷ್ಟ ನಾನು ನೋಡ್ರಿ, ಎಲ್ಲ ಮಕ್ಕಳು ಎಲ್ಲಾರ್ದು ನಿಮ್ಮ ಸ್ವಾರ್ಥಕ್ಕಾಗಿ ಯಾವನೋ ಮೂರದ ಸ್ವಾರ್ಥಕ್ಕಾಗಿ ಯಾಕೆ ನಿಮ್ಮ ಕೆಲಸಕ್ಕೆ ದ್ರೋಹ ಮಾಡ್ಕೊಂತ ಇದ್ದೀರ? ಏನಿದೆ ಕ್ರಿಯೋಜನ? ದನ ಇದ್ದವರು ಶೌಚಾಲಯ ಇಲ್ಲದವರು ದನ ಇದ್ದವ್ರು ದನ ಸೆಟ್ ಕೂಡ ಏನಾಗಿ ಕಷ್ಟ ನಿಮ್ಗೆ? ಇಲ್ಲ ಇಲ್ಲ ಅಂತ ಮಾತಾಡೋದು
ಕೊಡ್ತಾ ಇದಾರಲ್ಲ, ಕೊಡ್ತಾ ಇದಾರೆ, ಯಾರಿಗೆ ಕೊಟ್ಟಿರೋರಿಗೆ ಕೊಡ್ತಾ ಇದಾರಲ್ಲ ಅದನ್ನ.
ಹೋಗಿ ಕೇಳಿದ್ರ ಇವ ಬಂದನ. ಪ್ರತಿಯೊಂದು ಅಧಿಕಾರಿಗಳು ಹೇಳದ, ಪ್ರತಿಯೊಂದು ಪ್ರತಿ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಒಂದು ಹೇಳೋದೇನಂದ್ರ, ಉದ್ಯೋಗ ಖಾತ್ರಿ ಬರೋ ಏನ್ ಸವಲತ್ತು ಇದಾವ
ಮಾತಾಡ್ಲಿ ಮಾತಾಡ್ಲಿ ಮಾತಾಡ್ಲಿ.
ಪ್ರತಿಯೊಂದು ಗ್ರಾಮ ಸಿಬ್ಬಂದಿಗಳು ಇದ್ರ ಮೂಲಕ ಎಚ್ಚರ ಮಾಡ್ತಿದ್ರೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರು ಏನು ಸವಲತ್ತು ಅದಾವ ಪ್ರತಿಯೊಂದು ಅದ್ರ ಬಂದು ಮಾಹಿತಿ ಕೊಡಿ ಜನರ ಹತ್ರ. ಜನರನ್ನ ದಾರಿ ತಪ್ಪಿಸೋದ ಬಿಟ್ಟು ಜನರಿಗೆ ಮಾಹಿತಿ ಕೊಡಿ. ಉದ್ಯೋಗ ಎಷ್ಟು ಉದ್ಯೋಗ ಖಾತ್ರಿಯಲ್ಲಿ ದನ ಸೆಟ್ ಇದೆ, ಶೌಚಾಲಯ ಇದೆ, ಬದು ನಿರ್ಮಾಣ ಇದೆ, ಯಾರ್ಯಾರು ಕೊಡ್ತಾ ಇದ್ದಾರೆ ನೀವು? ಕೇಳಿದಾಗ ಅದು ಇಲ್ಲ ಇದಿಲ್ಲ, ತಾಲೂಕ್ ಪಂಚಾಯತ್ ಅವರು ಜಿಲ್ಲಾ ಪಂಚಾಯತ್ ನೀವಿರೋದು ಜನರು ಕೆಲಸ ಮಾಡಕ, ಇವರು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಅಡ್ಡಾಡಕಲ್ಲ. ನೀವೇ ಎಲ್ಲ ಕರೆಕ್ಟಾಗಿ ಕೆಲಸ ಮಾಡಿ.
ಅಲ್ಲ, ಜನರು ಬಿಟ್ಟು ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿನಲ್ಲಿ ತಗೊಳಂಗಿದ್ದಿದ್ರೆ ಯಾಕೆ PDO ಬೇಕು, ಯಾಕೆ ಪಂಚಾಯತಿ ಬೇಕು ನಮ್ಮ ಊರಿಗೆ?
ಜನಸಾಮಾನ್ಯರ ಮಾಡಿ. ಒಂದು ನಮಗೆ ತಿಳಿದ ಮಟ್ಟಿಗೆ ಯಾವನೋ ಒಬ್ಬ ವ್ಯಕ್ತಿ ನಾನು ಈ ತರ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡ್ತೇನಂದ್ರ ಅವನಿಗೆ ಕೆಲಸ ಕೊಡೋ ಜವಾಬ್ದಾರಿ ಪಂಚಾಯತಿ ಅವ್ರದ್ದು. ನಾನು ಯಾವ ತಿಳ್ಕೊಂಡ್ರ ಮಟ್ಟಿಗೆ ಯಾವ್ದೋ ರೇಷನ್ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾವ್ದಾರ ನೋಟಿಸ್ ಇದ್ರೆ ನಮ್ಮ ಹತ್ರ ಬಂದು ತೋರ್ಸ್ಬೋದು ನೀವು. ಈ ತರ ರೇಷನ್ ಕಾರ್ಡ್ ಇದ್ದಾರೆ ಮಾತ್ರ ನಾವು ಉದ್ಯೋಗ ಖಾತ್ರಿ ಕೊಡ್ತೀವಿ, ಇಲ್ಲ ಕೊಡಲ್ಲ ಅಂತ ಏನೋ ನೋಟಿಸ್ ಇರ್ತಾವ.
ಆದ್ರೆ ರೇಷನ್ ಕಾರ್ಡ್ ಇಲ್ದೇ ಇರೋ ಎಷ್ಟು ಜನದಾಗಿಲ್ಲ.
ಕಾನೂನು ರೀತಿಯಾಗಿ ನೀವು ಪಾಲನೆ ಮಾಡ್ತಿದ್ರೆ ನೋಟಿಸ್ ಅನ್ನೋದು ಇರ್ತಲ್ಲ, ಯಾವುದೇ ಒಂದು ಗೌರ್ಮೆಂಟ್ ಬಂದ್ರೆ ನೋಟಿಸ್ ಇರ್ತ, ಅದನ್ನ ತೋರಿಸಿ. ನಾವ್ ಯಾಕೆ ನಿಮ್ನ ಕೇಳ್ತಾ ಇದ್ದೀವಿ? ಎಷ್ಟೋ ಕುಟುಂಬಗಳ ಸಂಸಾರಗಳು ಬೇರೆ ಆಗಿದಾವ, ಅವ್ರಿಗೆ ಒಂದು ಉದ್ಯೋಗ ಖಾತ್ರಿ ಇಲ್ಲ. ದಯಮಾಡಿ ಏನಾದ್ರು ನೋಟಿಸ್ ಇದ್ರ ಅದನ್ನ ನೋಟಿಸ್ ಬೋರ್ಡ್ ಅಲ್ಲಿ ಪಂಚಾಯತ್ಗೆ ಹಾಕ್ರಿ. ಈ ತರ ರೇಷನ್ ಕಾರ್ಡ್ ಇದ್ದವ್ರು ಮಾತ್ರ ನಾವು ಇದು ಉದ್ಯೋಗ ಖಾತ್ರಿ ಜಾಬ್ ಕಾರ್ಡ್ ಮಾಡಿಕೊಡ್ತೀವಿ, ಇಲ್ಲಾಂದ್ರೆ ಮಾಡಿಕೊಡಲ್ಲ ಅಂತ. ಇದೇ ರೀತಿ ನಾವು ಬಂದು ಈಗ ಪಂಚಾಯತಿ ಬಂದು ಅಲ್ಲಿ ಯಾರು ಸಿಬ್ಬಂದಿಗಳು ಏನು ಸಿಗ್ತಾರೋ ಇಲ್ಲ ಎಸ್ಕೇಪ್ ಆಗ್ಯಾರೋ ಹೋಗಿ ನೋಡೋಣ. ಯಾಕಂದ್ರೆ ನಾವು ಅಲ್ಲಿ ಬರ್ತಾರಂತ ಯಾರು ಇರಲ್ಲ. ನಿನ್ನಿಂದ ಫೋನ್ 3 ಜನಕ್ಕೆ ಫೋನ್ ಮಾಡಿದ್ದೀನಿ, ಯಾರು ರೆಸ್ಪಾನ್ಸ್ ಮಾಡ್ತಲ್ಲ.
ಇಲ್ಲ, ಪಂಚಾಯತಿ ಸಿಬ್ಬಂದಿ ಅವ್ರು ಇಲ್ಲಿ ಬರ್ಲಿ ಬಿಡು.
ವಾಸ್ತವದಲ್ಲಿ ಇರ್ಬೇಕನ್ನೋದು ಕಾನೂನಿದೆ. ಆ ಗ್ರಾಮ ವಾಸ್ತವದಲ್ಲ, ಗ್ರಾಮ ಹೆಂಗಿದೆ ಅಂತ 2 ತಿಂಗಳಾತು. ಕವಿತಾ ಪಾಟೀಲ್ ಅವರೇ, ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ, ನೀವು ಮುದೇನೂರು ಗ್ರಾಮಕ್ಕೆ ಬಂದು ಸುಮಾರು 2 ತಿಂಗಳಾಯ್ತು. ಗ್ರಾಮದಲ್ಲಿ ಏನಾಗಿದೆ, ಏನು ವ್ಯವಸ್ಥೆ ಅಂತ ಬಂದು ಗ್ರಾಮ ಪಂಚಾಯತಿ ಬಿಟ್ಟು ಆಚೆ ಬರ್ತಾ ಇಲ್ಲ. ಈಗ ಸ್ಕೂಲು ಸ್ಟಾರ್ಟ್ ಆಗಿದೆ. ಸ್ಕೂಲಲ್ಲಿ ಸ್ಕೂಲ್ ಸುತ್ತಮುತ್ತ ಸ್ವಚ್ಛತೆ ಇಡಿಸಿ, ಆ ಟ್ಯಾಂಕರ್ ಅನ್ನು ಕ್ಲೀನ್ ಮಾಡಿಸಿ, ಅದಕ್ಕೆ ಸುಣ್ಣ ಬಣ್ಣ ಬಿಡಿರಿ. ಇಲ್ಲಂದ್ರೆ ನಾವೇ ನೇರವಾಗಿ ಹೋಗಿ ಆ ಟ್ಯಾಂಕರ್ ಓಪನ್ ಮಾಡಿ ಲೈವ್ ಆಗಿ ನಿಮ್ಮ ಅದು ಏನಿದೆ ನಿಮ್ಮ ವ್ಯವಸ್ಥೆ, ಟ್ಯಾಂಕರ್ ವ್ಯವಸ್ಥೆ ಲೈವ್ ಆಗಿ ಜನಕ್ಕೆ ತೋರಿಸ್ಕೊಡ್ತದೆ. ನಾವು ತೋರ್ಸಕ್ಕಿಂತ ಮುಂಚೆ ನೀವು ಎಚ್ಚೆತ್ತುಕೊಂಡು ಶಾಲೆ ಶೌಚಾಲಯದ ನೀರಿಂದು ಎಲ್ಲ ವ್ಯವಸ್ಥೆ ಮಾಡಿ. ನಾವು ಡೈರೆಕ್ಟ್ ಆಗಿ ನಿಮ್ಮ ಹತ್ರ ಬಂದು ಮಾತಾಡ್ತಾರೆ. ಯಾಕಂದ್ರೆ ನಾವು 2 ದಿವಸದಿಂದ ನಿಮ್ಮ ಜೊತೆ ಮಾತಾಡ್ಬೇಕಂದ್ರೆ ಎಷ್ಟೋ ಇದು ಮಾಡಿದ್ರೆ ನೀವು ನಮ್ಮ ಕೈಯಾಗ ಸಿಗ್ತಾ ಇಲ್ಲ.
ಸ್ನೇಹಿತರೆ, ಇವತ್ತು ಕಾರ್ಮಿಕರಿಗೆ ಕೊಡಬೇಕಾದ ಸೌಲಭ್ಯ ಇದೆ ಅನ್ನೋದು ಪಂಚಾಯತಿ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಒಂದು ಗ್ರಾಮ ಸಭೆ ಸೇರಿಸಿ ನರೇಗಾ ಡಿಪಾರ್ಟ್ಮೆಂಟ್ ಇಂದ ಈ ರೀತಿ ಸೌಲಭ್ಯಗಳಿದೆ, ಈ ರೀತಿ ಸೌಲಭ್ಯಗಳನ್ನ ತಗೊಂಡ್ರಿ ಅಂತ ಹೇಳ್ದೆ ಮಾಹಿತಿ ಕೊಡ್ದೇನೆ ದಿಕ್ಕು ತಪ್ಪಿಸ್ತಾ ಅವ್ರ ಕೆಲಸ ಸುಗಮವಾಗೋ ತರ ದಾರಿನಲ್ಲಿ ಮಾಡ್ತಾ ಹೋಗ್ತಾ ಎಷ್ಟೊಂದು ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆದು ಜೀವನ ನಡೆಸ್ತಾ ಇದ್ದಾರೆ. ಈ ಕೂಲಿ ಕಾರ್ಮಿಕರು ಕೆಲಸ ಮಾಡಕ್ ರೆಡಿ ಇದ್ದಾರೆ, ಆದ್ರೆ ಸಿಬ್ಬಂದಿ ವರ್ಗದವರು ಬಂದು ಕೆಲಸ ಮಾಡಿಸಿ ಅವ್ರಿಗೆ ಸೌಲಭ್ಯ ಕೊಡ್ಸೋದಕ್ಕೆ ರೆಡಿ ಇಲ್ಲ. ಅವರು ಏನಾಗಿದ್ದಾರೆ, ಅವರ ಸೀಟ್ಗೆ ಸ್ಟಿಕನ್ ಆಗ್ಬಿಟ್ಟಿದ್ದಾರೆ. ಇವತ್ತು ಆ ಸೀಟಿಂದ ಈಚೆ ಬಂದು ಕೆಲಸ ಮಾಡಿಸ್ಬೇಕಾಗಿದ್ದ ಮೇಲಾಧಿಕಾರಿಗಳು ಸಹ ಸೀಟ್ಗೆ ಫೆವಿಕಾಲ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಅವರ ಮೇಲಾಧಿಕಾರಿಗಳಿಗೆ ಬರೀ ಕಂಪ್ಲೇಂಟ್ ಕೊಡಕ್ ಹೋಗೋದು, ಏನ್ ಮಾಡ್ತಾರೆ, ಡಸ್ಟ್ಬಿನ್ ಹಾಕೋದು. ಇಲ್ಲಪ್ಪ PDO ಅವತ್ತಿದ್ರು, ಹನುಮನ್ಗೌಡ ಅವರಿದ್ರು, ಇವತ್ ನಾನು ಹೊಸ್ದಾಗ್ ಬಂದೆ, ನಮ್ಮ ಹತ್ರ ಇಲ್ಲ ಅಂತಾರೆ. ತದನಂತರ ಅದನ್ನ ನಾವು ರಿಸೀವ್ಡ್ ತಗೊಂಡೋಗಿರೋದನ್ನ ಕೊಟ್ರೆ ಪ್ರತಿಯೊಂದು ನಿಮ್ ಮನೆ ಹತ್ರ ಕಸ ಹೋಗ್ಬೇಕಂತ ಹೇಳಿದ್ರೆ, ಒಂದು ಯಾವ್ದಾದ್ರು ರೋಡ್ ಆಗ್ಬೇಕಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಪಾಯ್ಖಾನ ಬೇಕಂದ್ರೆ ಎಲ್ಲದಕ್ಕೂ ಅರ್ಜಿ ಕೇಳ್ತಾರೆ. ಆದ್ರೆ ಪಂಚಾಯತಿ PDO ಅಧಿಕಾರಿಗಳ ಕೆಲಸ ಏನು? ಪ್ರತಿಯೊಂದು ಗ್ರಾಮಸ್ಥರೇ ಹೋಗಿ ಲೆಟರ್ ಕೊಟ್ಟು ಲೆಟರ್ ಕೊಟ್ಟು, ಯಾಕ ಏನಮ್ಮ ನಿಮ್ಗೆಲ್ಲ ಬರೆಯಕ್ ಬರುತ್ತಾ, ಓದಕ್ ಬರುತ್ತಾ? ಇದೇ ಅವ್ರಿಗೆ ಪ್ಲಸ್ ಪಾಯಿಂಟ್. ನಮ್ಮ ಹಳ್ಳಿ ಜನ ಓದಕ್ಕೆ ಬರೆಯಕ್ಕೆ ಬರಲ್ಲ. ಏನ್ ಮಾಡ್ತಾರೆ, ಬರ್ತಾರ, ಕಬಾಳಿಸ್ತಾರ, ಕೇಳ್ತಾರೆ. ನಾವ್ ಒಂದ್ಸತಿ ಕಬಾಳಿಸಿದ ತಕ್ಷಣ ಹೋಗ್ ಮನೇಲಿ ಕುತ್ಕೊಳ್ತಾರೆ.
ದನ ಯಾರು ಹೋದ್ರ ಎದ್ದೇಳ್ರಿ, ದನ ಇದ್ದವ್ರು, ಆಡು ಯಾವ ಇದ್ದವ್ರು ಎದ್ದೇಳ್ರಿ ಅವರು. ದನ ಯಾರದ, ಯಾರ ಮನೆ ದನ ಅದಾವ, ಆಡಿದ್ದವ್ರು ಯಾರು ಎದ್ದೇಳ್ರಿ.
ಎಷ್ಟು ವರ್ಷದಿಂದ ದನ ಶೆಡ್ ಕೇಳ್ತಾ ಇದ್ರ ನೀವು?
ಎಂದಾರು ಕೊಟ್ಟಿದಾರ ನಿಮ್ ದನ ಶೆಡ್ಡು? ಎಲ್ಲ ನಿಮ್ಮ ಆಡದಾವ, ಎಂದಾರು ಕೊಟ್ಟಿದಾರ ನಿಮ್ಗೆ? ಆ ಬಂದ ಸವಲತ್ತು ಎಲ್ಲ ಎಲ್ಲಿ ಹೋಗ್ತದವ?
ಕೊಡಮ್ ಕೊಡಮ್ ಅಂತ ಹೇಳ್ತಾರ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರ.
ಹಾ.
5 ಕಿಲೋಮೀಟರ್ ದೂರ.
ಆದ್ರೆ ಕೊಟ್ಟವರು, ಈಗ ಆಲ್ರೆಡಿ ಕೊಟ್ಟಿರೋರು, ತಗೊಂಡಿರೋರು, ಅವ್ರಿಗೆ ಕಾನೂನು ಬದ್ಧವಾಗಿರಲ್ಲ.
ಹಾ,
ಕೊಡೋರಿಗೆ ಕೊಟ್ಟಾರ್ರಿ, ಕೊಡ್ಲಾರರಿಗೆ ಇವ್ರು ಸುಮ್ನೆ ಇಲ್ಲಿಂದ.
ಅದ ಅವ್ರು ಯಾರು
ಅಂದ್ರೆ ಈಗ ಏನ್ ಅರ್ಥ ಆಗ್ತಾ ಇದೆ ಅಂದ್ರೆ, ಬಡ ಕೂಲಿ ಕಾರ್ಮಿಕರು, ಇವರ ದರ್ಪ ಯಾರ ಮೇಲೆ? ಬಡ ಕೂಲಿ ಕಾರ್ಮಿಕರ ಬಗ್ಗೆ. ಯಾಕಂದ್ರೆ ಇವ್ರಿಗೆ ಓದೋದ್ ಗೊತ್ತಿಲ್ಲ, ಬರೆಯೋದ್ ಗೊತ್ತಿಲ್ಲ, ಮುಂದಿನ ಇಒ ಆಫೀಸ್ ಗೊತ್ತಿಲ್ಲ, ಇಒ ಕಂಡಿದ ತಕ್ಷಣ ಭಯ ಪಟ್ಬಿಡ್ತಾರೆ, ಅವರ ಸೌಲಭ್ಯಗಳನ್ನೇನೋ ಕೇಳಲ್ಲ ಅನ್ನೋ ತರ. ಆದ್ರೆ ಬಡ ಕಾರ್ಮಿಕರ ಪರವಾಗಿ ಇವತ್ತು KRS ಪಕ್ಷ ನಿಂತಿದೆ. KRS ಪಕ್ಷದ ಪ್ರತಿಯೊಂದು ಸೇನಾನಿ KRS ಪಕ್ಷದಿಂದ ಬಂದು ಇವರಿಗೆ ಸೌಲಭ್ಯ ಕೊಡ್ಸೋ ತನಕ ಅವರು ಹೋರಾಟಗಳನ್ನ ನಿಲ್ಸೋದಿಲ್ಲ. ಈ ವಿಷಯವನ್ನ ನಮ್ಮ ರಾಜ್ಯದ ಜನರ ಜೊತೆಗೆ ಅಧಿಕಾರಿಗಳು, ಯಾವ ವರ್ಗದ ಅಧಿಕಾರಿಗಳಾಗಿದ್ರು ತಿಳ್ಕೋಬೇಕು. ನಾವು ಜನಸಾಮಾನ್ಯರಿಗೆ, ಬಡವರಿಗೆ ಮೋಸ ಮಾಡಿದ್ರು ಕೇಳೋರಿಲ್ಲ ಹೇಳೋರಿಲ್ಲ ಅಂದಾಗ ಯಾರಿರ್ತಾರೆ ಅಂತೇಳಿ ತಿಳ್ಕೋಬೇಕು.
ಕೊಟ್ಟ ಅರ್ಜಿ? ಅರ್ಜಿ ಕೊಟ್ಟು ಬಂದೆ.
ಅದಕ್ಕೆ ರಿಟರ್ನ್ ಲೆಟರ್ ಕೇಳಕ್ಕ, ಆ ಟೈಮಲ್ಲಿ ರಿಟರ್ನ್ ಲೆಟರ್ ಕೇಳ್ರಿ, ಇಲ್ಲ ಅಂತ ಹೇಳಿದ್ರೆ ಅವ್ರ ಹತ್ರ ನಾವ್ ಬಂದಾಗ ಅವ್ರ ಪ್ರತಿಯೊಂದು ಲೆಟರ್ಸ್ ಕೊಟ್ಟು ಲೆಟರ್ ಮುಖಾಂತರನೇ ಮಾತಾಡೋಣ.
ಲೆಟರ್ ಇಲ್ಲ, ಲೆಟರ್ ಕೇಳ.
ಒಂದು ವೇಳೆ ಆ ಲೆಟರ್ಸ್ಗೂ ನಮಗೆ ಉತ್ತರ ಸಿಕ್ಕಿಲ್ಲ ಅಂದ್ರೆ ಇಒ ಹತ್ರ ಹೋಗೋಣ. ಇಒ ಹತ್ರನೂ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸಿಇಒ ಹತ್ರ ಹೋಗೋಣ. ಸಿಇಒ ಹತ್ರ ಸಿಕ್ಕಿಲ್ಲ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ನೇರವಾಗಿ ಪಂಚಾಯತ್ ರಾಜ್ ಇಲಾಖೆ ಕರ್ಕೊಂಡು ಹೋಗೋಣ. ಅಲ್ಲಿ ಕುಳಿಸಿ ಸಹ ನಾವೇನ್ ಮಾಡೋಣ, ಅಲ್ಲಿ ನಮಗೆ ಕೆಲ್ಸ, ಅಲ್ಲಿ ನಮ್ಗೆ ಏನಾದ್ರೂ ಸಿಗ್ಲಿಲ್ಲ ಅಂದ್ರೆ ಧರಣಿ ಕೂತ್ಕೊಂಡು, ಈಗಿನ ಸಮಾಜ ಹೆಂಗಿದೆ ಅಂದ್ರೆ ಹೋರಾಟ ಮಾಡೇ ಎಲ್ಲ ಸೌಲಭ್ಯ ಪಡ್ಕೋಬೇಕು.
ಹಾ,
ಕಿರ್ಚಾಡಿ ಕಿರ್ಚಾಡಿ ಇಲ್ಲ ಅಂತ ಹೇಳಿದ್ರೆ ಯಾರಾದ್ರೂ ನೇಣಾಕೋಬೇಕು, ಇಲ್ಲ ಅಂತ ಹೇಳಿದ್ರೆ ಒಂದ್ ವಿಷದ ಬಟ್ಲು ಇಟ್ಕೋಬೇಕು, ಕೊಡ್ತೀರಾ ಇಲ್ಲ ಸೌಲಭ್ಯ ಅನ್ನೋ ತರ ಆ ಪರಿಸ್ಥಿತಿ ಬಂದಿದೆ ಇವತ್ತು ನಮ್ಮ ಸಮಾಜ. ಸೊ ಹಾಗಾಗಿ ಏನ್ ಮಾಡ್ಬೇಕು, ಹೋಗಿ ಸೀದಾ ಕುತ್ಕೊಂಡ್ಬಿಟ್ಟು ನೀವು ಅಧಿಕಾರಿಗಳು ನಮಗೆ ಬರೀ ತೋರಿಸ್ತಾ ಇರೋದು ಕಾಗದ ಪತ್ರ ತರ ಇದೆ, ಕಾಗದ ಪತ್ರ ನಮಗ್ ಬೇಡ, ಸೌಲಭ್ಯ ಇದೆಯಾ ಇಲ್ವೋ ಕೇಳಬೇಕು, ಸೌಲಭ್ಯ ಸಿಗುತ್ತಾ ಇಲ್ಲ ಅನ್ನೋದು.
ಆಯ್ತಾ? ಇಲ್ಲ, ಯಾರ ಅಧಿಕಾರಿ ಎಲ್ಲಿ ಬಿಡ, ಎಲ್ಲಿ ಬಿಡ, ಸುಮ್ಮನೆ ಮಾತಾಡ್ಬೇಡ್ರಿ ನೀವು, ಯಾರ ವಿಷಯ ಮಾತಾಡ್ಬಾರ್ದು.
ಈಗ ಸೌಲಭ್ಯ ಬೇಕನ್ನೋರು ಎಲ್ಲಿ ಬೇಕಾದ್ರೂ ಕುತ್ಕೋಬೇಕು.
ನಿಮ್ಗೆ ಇಲ್ಲಿ ಯಾರ್ಯಾರು ದನ ಅದಾವ, ಯಾರು ಇದೊಂದು ಅರ್ಜಿ ತಗೊಂಬಂದ್ ಕೊಡ್ರಿ. ನಿಮ್ಗೇನಾರ ಫೋಟೋ ನೀನು ಮತ್ತೆ ಯಾರು ನಿಮ್ಮ ಅಷ್ಟು ಅರ್ಜಿ ತಗೊಂಬಂದು ಕೊಡ್ರಿ.
ಮನೆ ಇಲ್ದವ್ರು ಇದಾರೆ, ಮನೆ ಸೋರ್ತಾ ಇರೋರು ಇದಾರೆ, ಇಲ್ಲಿ
ಅಷ್ಟು ಬರ್ರಿ, ಯಾರೇ ಟೋಟ್ಲಿ ಮನೆ ಇಲ್ಲ.
ಮನೆ ಇಲ್ಲ.